ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಕಮಲಾಯತಲೋಚನ ಲೋಕಪತೆ ವಿಜಯೀ ಭವ ವೆಂಕಟಶೈಲಪತೆ.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಸಕಲ ಸಿದ್ಧತೆ. ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದಲ್ಲಿ ಅದ್ದೂರಿ ವೈಕುಂಠ ಏಕಾದಶಿ ವಿಶೇಷ ಪೂಜಾ ಕಾರ್ಯಕ್ರಮವು ಜನವರಿ 10ರಂದು ನಡೆಯಲಿದ್ದು, ಸಮಿತಿಯವರು ಭರದ ಸಿದ್ಧತೆ ನಡೆಸಿದ್ದಾರೆ. ಇನ್ನು ಈಗಾಗಲೇ ಸಿದ್ಧತೆ ಪ್ರಾರಂಭಿಸಿದ್ದು, ದೇವಾಲಯವನ್ನು ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗಿದೆ. ವಿವಿಧೆಡೆ ಫ್ಲೆಕ್ಸ್ ಹಾಕಿದ್ದು, ಭಿತ್ತಿ ಚಿತ್ರಗಳನ್ನು ಹಂಚುವ ಮೂಲಕ ಭರ್ಜರಿ ಪ್ರಚಾರ ನಡೆಸಲಾಗಿದೆ. ದೇವಾಲಯದೊಳಗೆ ಸಾಗುವ ಸಪ್ತ ದ್ವಾರಗಳು ಮತ್ತು ವೈಕುಂಠ ದ್ವಾರಗಳ ನಿರ್ಮಾಣಕ್ಕೆ ವಿಶೇಷ ಸ್ತಬ್ಧ ಚಿತ್ರಗಳ ರಚಿಸಲಾಗಿದೆ. ಸಪ್ತ ದ್ವಾರಗಳಲ್ಲಿ ವಿಶೇಷ ಸ್ತಬ್ಧ ಚಿತ್ರಗಳ ಪ್ರದರ್ಶನ ಮೂಲಕ ಸಾಗಿ ಭಕ್ತರು ದೇವರ ದರ್ಶನ ಪಡೆಯಲಿದ್ದಾರೆ. ಶುಕ್ರವಾರ ಬೆಳಗ್ಗೆ ದೇವಾಲಯದಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಮಹಾಭಿಷೇಕ, ಪಂಚಾಮೃತ ಅಭಿಷೇಕ, ವಿಷ್ಣು ಹೋಮ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆಯಲಿದೆ. ಬೆಳಗಿನ ಜಾವ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೂ ಸ್ವಾಮಿಗೆ ವೈಕುಂಠ ದ್ವಾರ ದರ್ಶನ ಇರುತ್ತದೆ. ಶ್ರೀ ಸ್ವಾಮಿಗೆ ನೈವೇದ್ಯ ಮಾಡಿರುವ ಲಡ್ಡು ಪ್ರಸಾದವಾಗಿ ನೀಡಲಾಗುವುದು. ಇನ್ನು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಪಾತ್ರರಾಗಲು ಲಕ್ಷ್ಮೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ BV Ravindra ತಿಳಿಸಿದ್ದಾರೆ.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಬೆಳ್ಳೂಟಿ ಗೇಟ್ ಹತ್ತಿರ, ಜಂಗಮಕೋಟೆ ರಸ್ತೆ. ಏಕಾದಶಿ ಪ್ರಯುಕ್ತ 10-1-2025ರಂದು ಶ್ರೀ ಸ್ವಾಮಿಯವರಿಗೆ ಬೆಳಗ್ಗೆ ಸುಪ್ರಭಾತ ಸೇವೆ ಮತ್ತು 6 ಗಂಟೆಗೆ ಗೋಪೂಜೆ, 7 ಗಂಟೆಯಿಂದ ವೈಕುಂಠ ದ್ವಾರ ದರ್ಶನ. ಶ್ರೀ ಸ್ವಾಮಿಯವರಿಗೆ ಸಪ್ತದ್ವಾರ ದರ್ಶನ ಏರ್ಪಡಿಸಿರುತ್ತೆ. ಭಕ್ತಾದಿಗಳು ಸಪ್ತದ್ವಾರದಲ್ಲಿ ಹೋಗಿ ಶ್ರೀ ಸ್ವಾಮಿಯವರನ್ನು ದರ್ಶಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸ್ವಾಮಿಯ ಬರುವ ಭಕ್ತಾದಿಗಳಿಗೆ ಫ್ರೀ ಲಾಡು ಸೇವೆ ಇರುತ್ತೆ ಮತ್ತು ಸ್ವಾಮಿಯವರಿಗೆ ನೈವೇದ್ಯ ಮಾಡಿರುವ ದೊಡ್ಡ ಲಡ್ಡು, ತಿರುಪತಿ ಲಡ್ಡು ತರೆದು ಒಂದು ಲಡ್ಡುಗೆ 100 ರೂಪಾಯಿ ಇರುತ್ತೆ. ಭಕ್ತಾದಿಗಳು ಕೊಂಡುಕೊಂಡು ಸ್ವಾಮಿಯವರ ಪಾತ್ರೆಗೆ ಪಾತ್ರರಾಗಬಹುದು.